ಬಯಸಿದ ನನ್ನ ಪ್ರಿಯತಮನ ಜೊತೆ ಹಾಯಾಗಿ ಬದುಕ್ತೀನಿ. ಅರೆ, ಈ ಪೃಥ್ವಿರಾಜ್ ಮನೆಗೆ ಬರದೆ ಎರಡು ದಿನಗಳು ಕಳೆದು ಹೋದ. ಎಲ್ಲಿ ಹಾಳಾಗಿ ಹೋಗಿದ್ದಾನೋ ಏನೋ. ಏಕೋ ಎಂದು ನನ್ನ ಮೈಮನ ಭಾರವಾಗಿದೆ. ಇಂಥ ಹೊತ್ತಿನಲ್ಲಿ ಆ ನನ್ನ ಪ್ರಿಯತಮನಿದ್ದಿದ್ರೆ ಎಷ್ಟು ಆನಂದವಾಗ್ತಾ ಇತ್ತು.
ಅಪ್ಪಾರು ಕೋರ್ಟ್ ಕಡೆ ಹೊಂಟಾರಂತ್ರಿ, ಮತ್ತ ಅರ್ಜೆಂಟ್ ನನಗ ಕಾರ್ ತಗೊಂಡ ಅಲ್ಲಿಗೆ ಬಾ ಅಂತ ಹೇಳಿದ್ರಿ. ಚಾವಿ ಕೊಡ್ತೀರೇನ್ರಿ?
ಯಾರು? ಓ ಮಲ್ಲು, ಬಾ ಮಲ್ಲು.
ಹಾ
ನಿಮ್ ಸಾಹೇಬ್ರು ಕಾರ್ ತಗೊಂಡು ನಿನಗೆ ಕೋರ್ಟಿನ ಕಡೆನೇ ಬರೋದಕ್ಕೆ ಹೇಳಿದ್ರು.
ಹೌದ್ರಿ. ಅದಕ್ಕೆ ಚಾವಿ ಕೊಟ್ರ ಅಂದ್ರ ಇಲ್ಲಿ ರೇಸ್ ಹಿಡಿದ್ನಿ ಅಂದ್ರ ಅಲ್ಲಿಗೆ ಹೋಗಿ ತರ್ತಾನೆ ಅವ್ ಗಾಡಿನ. ಕೊಟ್ಟ ಬಿಡ್ರಿ ಚಾವಿ ಲಘು ಕೊಡ್ರಿ.
ಅಬ್ಬಾ, ಈ ಮಲ್ಲು ನೋಡೋದಕ್ಕೆ ಎಷ್ಟು ಚಂದ ಅದಾನ. ಹಿತ್ತಲ ಗಿಡದಾಗ ಹಣ್ಣಿಟ್ಟುಕೊಂಡ ಕಾಡಿಗೆ ಹೊಂಟೇನಲ್ಲ, ನಾನೆಂತ ದಡ್ಡಿ ಇರ್ಬೇಕು. ಇರಲಿ, ಹೇಗೋ ಇವತ್ತು ಪೃಥ್ವಿರಾಜ್ ಬರೋದಿಲ್ಲ. ಇದೇ ಚಾನ್ಸ್ ಅನ್ನ ಈ ಮಲ್ಲು ಯಾಕೆ ಕೊಡಬಾರ್ದು?
ಅವ ಕಾಯಂ ಜಡ್ಡನ ಐತನ್ರಿ ಇದು ನಿಮಗ? ಅಲ್ಲ, ಒಬ್ಬೊಬ್ರ ಮಾತಾಡಿದ್ರಲ್ಲ ಏನೋ ಒಟ ಒಟ, ಅದು ಕಾಯಂ ಜಡ್ಡನ ಐತನ್ ತೋರ್ಸ್ಕೋರಿ. ಅವ ಗುಳಿಗೆ ಪಳಿಗೆ ಕೊಡ್ತಾರ ಚಲೋ.
ಹಂಗೇನಿಲ್ಲ ಮಲ್ಲು, ಕೀ ಒಳಗಿದೆ, ತಗೋ ಹೋಗು.
ಎಲ್ಲಿ ಅಡಿಗೆ ಮನ್ಯಾಗ್ರೆ?
ಬೆಡ್ರೂಮ್ನಲ್ಲಿ.
ಯವ್ವ ಬೇಡವ ಯವ್ವ, ಬೆಡ್ರೂಮ್ ಪೆಡ್ರೂಮ್ ಹೋಗು ಮಕ್ಕಳಲ್ಲಿವ ನಾವು. ನಾವೆಲ್ಲ ಚಲೋನ ಆದ್ರ ಅಟ್ಟ ಚಲೋ ಬೆಡ್ರೂಮ್ಗೆ ಹೋಗಿ ಸುಮ್ಮನೆ ಬರು ಮಕ್ಕಳಲ್ಲ ನಾವು. ಬ್ಯಾಡ ತಾಯಿ, ನೀನ ಹೋಗು, ಚಾವಿ ಕೊಡು, ಪಟ್ನ ಹೋಗ್ಬೇಕು. ಯಾಕೆ ಮಾತು ಬೇವ್ಕೋತ ನಿಂದಿರ್ತಾರ ಮಾಲಕರು. ಹೋಗ್ತಾಯಿ ಬೆಡ್ರೂಮ್ಗೆ ಹೋಗು, ಹಿಂಗೆ ತಂದು ಚಾವಿ ಹಿಂಗೆ ಒಗದ್ ಬಿಡ್ಯವ ದೂರತ್ತ, ನಾ ತೊಗೊಂಡ್ ಹೋಗಿ ಬಿಡ್ತೀನಿ ಬಾವು.
ಯಾಕೆ ನೀನೇ ಹೋಗಿ ತಗೊಂಡ್ರೆ ಏನಾಗತ್ತೆ?
ಯವ್ವ ಆಗಬಾರ್ದಕ್ಕವ ಯವ್ವ, ಬ್ಯಾಡ ತಾಯಿ, ಕೈ ಮುಗಿದು ಹೇಳಿನಲ್ಲ, ಒಂದ ಮಾತನ್ನ ಮುಗಿಸಿನ.
ನೋಡು ಮಲ್ಲು, ಸತ್ಯ ಬಳಸಿ ಮಾತಾಡೋ ಅಭ್ಯಾಸ ನನಗಿಲ್ಲ. ನೀನು ಮನಸ್ಸು ಮಾಡಿದ್ರೆ ಹದಿ ಹರಿಯದ ಯೌವನ ತುಂಬಿದ ಈ ದೇಹ ನಿಂದಕ್ಕತಿ. ನೀ ಹೂ ಅಂದ್ರೆ ಸಾಕು, ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸು ನಂಗೆ ಇಟ್ಕೊಂತೀನಿ.
ಹಿಂಗ ಮಾಡಿ ಏಸ್ ಮಂದಿ ಸಾಯಿ ಹೊಡೆದೇವ್ ನೀವು. ಹಾ, ನಿಮ್ಮಂಥವ್ರಿಗೆ ನಾವ ಸಿಗ್ತೀವನ? ಹಾ, ನೀವು ಶ್ರೀಮಂತರ ಹೆಣ್ಣು ಮಕ್ಕಳನ್ನ ಹಿಂಗ ಕೆಲವೊಂದಿಷ್ಟು ಮಂದಿ ಇರ್ತೀರಿ. ಮನ್ಯಾಗ ಜೀತ ಇದ್ದವನ್ ಲವ್ ಮಾಡೀನಿ, ಕಾರ್ ಡ್ರೈವರ್ಗಳ ಮೇಲೆ ಮನಸ್ಸು ಮಾಡೀನಿ, ಹಾಲು ಹಾಕೋನ್ ಮೇಲೆ ಮನಸ್ಸು ಮಾಡೀನಿ. ಲಾಸ್ಟಿಗೆ ಎಲ್ಲ ಮನ್ಯಾಗ ಏನಾರ ಗೊತ್ತಾತು ಇಲ್ಲ ಸಮಾಜಕ್ಕೆ ಗೊತ್ತಾತು ಅಂದ್ರೆ ಒಂದು ಸಣ್ಣಂಗೆ ನಮ್ಮನ್ನ ಗೊತ್ತಿಲ್ದಂಗೆ ಇದು ಮಾಡಿಸ್ತೀರಿ, ಇಲ್ಲ ನಮ್ದ ತಪ್ಪೈತೆ ಅನ್ನೋಂಗ ನಮ್ಮನ್ನ ನಮ್ಮೆಲ್ಲ ಹೊರಿಸಿ ನಮ್ಮನ್ನ ಜೈಲಿಗೆ ಕಳಿಸಿ ಬುರ್ಗ ತೆಗಿಸಿ ಬಿಡ್ತೀರಿ. ಬ್ಯಾಡ ತಾಯಿ, ನಿಮ್ಮಂತ ಶ್ರೀಮಂತರ ಸವಾಸನ ಬ್ಯಾಡ. ನಾನು
ನೋಡು, ನೀನು ಈಗಾಗಲೇ ಹುತ್ತದಲ್ಲಿ ಕೈ ಇಟ್ಟಿದ್ದೀಯ.
ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗ್ಬೇಡ. ಬದುಕಬೇಕು ಅನ್ನೋ ಆಸೆ ನಿನಗಿದ್ರ ನನ್ನ ಮಾತನ್ನ ಕೇಳು, ನನ್ನ ಆಸೆಯನ್ನ ಈಡೇರಿಸು. ನಿನಗೆಷ್ಟು ದುಡ್ಡು ಬೇಕೋ ಕೇಳು, ನಾ ಕೊಡ್ತೀನಿ. ಆದ್ರ ನನ್ನ ಕಾಮದ ಜಾಲಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ ಮಲ್ಲು.
ಏ ಸರಿ ಬೇವ, ನನಗೊಂಥರ ಆಗತ್ ಸರಿ ಅತ್ತಾಗ ನೋಡುವ. ನಾ ಎಲ್ಲ ಬಡು ಮನುಷ್ಯನ ಇರ್ಬೋದು, ಆದ್ರ ನಮ್ಮ ಅಪ್ಪ ಒಂದ್ ಮಾತು ಹೇಳಿ ಸತ್ತ ನನಗ, ಗಂಡ ಸತ್ ಹಡ್ದನಪ್ಪ ನಿನ್ನ ಜೊಲ್ ಸುರ್ಸ್ಬೇಡ, ಬೆವ್ರು ಸುರ್ಸ್ ಅಂತ ಹೇಳ ನನಗ. ಅದಕ್ಕೆ ಹೇಳುತ್ತಾ ನಾ ಬಡವನ ಇರ್ಬೋದು, ಉಪ್ಪ ಗಂಜಿನ ತಿನ್ಬೋದು, ಯಾಂಗರ್ಗತೆ ಗುಡಿಸ್ಲ ಹಾಕೊಂಡ್ ಎಲ್ಲಾರ ಜೀವನ ಮಾಡ್ತಾನ ಹೊರತು ನಿನ್ನ ಆಸೆಕ್ಕೆಲ್ಲ ನಾ ಒಡ್ಡಿ ನಿನ್ನ ನಿನ್ನ ಆಸೆಕ್ಕೆ ಬಿದ್ದು ಅನ್ನ ತಿನ್ನೋ ಮನಿಗೆ ನಾ ಏನು ಎಂದೂ ದ್ರೋಹ ಬಗೆಯಂಗಿಲ್ಲ ತಾಯಿ. ನಿಮ್ಮ ಮನೆಗೆ ನಮಸ್ಕಾರ, ನಿಮ್ಮ ಕೆಲಸಕ್ಕೂ ನಮಸ್ಕಾರ. ಹೊಕ್ಕ ನೀವು ನಂದು ಹೊಸ್ದಾಗಿ ಮದುವೆಗೈತೆ, ಅಲ್ಲೇ ಫಸ್ಟ್ ನೈಟ್ ಅವ್ನ ಎಲ್ಲ
ನೋಡ್ಮಲ್ಲು, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದಿ ಹೋದ್ರೆ ನೀನು ಈ ಮನೆ ಹಾಸ್ಟೆಲನ್ನ ಸಹಿತ ದಾಟೋದಿಲ್ಲ. ಹುಷಾರ್. ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನ ಹೊರಿಸಿ ಈ ಮನೆಯಿಂದಾನೇ ಹೊರ ಹಾಕದೆ ನನ್ನ ಕಾಮದಾಹವನ್ನ ಈಡೇರಿಸಿಕೊಳ್ಳಲು ನನ್ನತ್ತೆ ಅಡ್ಡಿ ಆಗ್ಬಾರ್ದು ಅಂತ ತಿಳಿದು ಅವಳ ಮೇಲೆ ಸುಳ್ಳು ಅಪವಾದ ಹೊರಿಸಿ ಭಿಕ್ಷೆ ಬೇಡಲು ರಸ್ತೆಗಟ್ಟಿದೆ. ಇಷ್ಟೆಲ್ಲ ಮಾಡಿದ ನನಗೆ ನೀನ್ ಯಾವ ಲೆಕ್ಕ? ನೋಡೋ, ನೀನು ನನ್ನ ಮಾತನ್ನ ಒಪ್ಪದೆ ಹೋದ್ರೆ ಚೀರೋಡಿ ಜನ ಸೇರಿಸ್ತೀನಿ. ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳಿ ಕತೆ ಕಟ್ತೀನಿ.
ಬಾ.
ನಿನ್ನ ಸಾಯವರೆಗೂ ಜೈಲ್ನಾಗ ಕಂಬಿ ಕಂಬಿ ಎಣಿಸೋ ಹಾಗೆ ಮಾಡ್ತೀನಿ. ನೋಡು, ಜೈಲ್ನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ಈ ನನ್ನ ಅಂಗ ಸೌಂದರ್ಯದಲ್ಲಿ ಸುಖವನ್ನ ಅನುಭವಿಸ್ಬಾ ಮಲ್ಲು. ಬಾ.
ಏ ಆ ನಿಂದ್ರ ಅಟ್ಟಕ್ಕೆ ಅವಸರ ನಿನಗ? ಏ ಭಾಳ ಅವಸರದಾಗ ಇದೇವ ಯಾವ ನೀ ಎಂದ ಖಾಲಿ ಇರ್ತೀವಿ.
ಯಾಕೆ
ಅವಾಗ ಅವಾಗ ನಾವು ಜಿಲ್ಲಾದಾಗ ಸನ್ಮಾನ ಮಾಡ್ತಿರ್ತೀವಿ ನಿಮ್ಮಂತಾರ ಹುಡುಕ್ಯಾಡ್ ನೀ ಸಿಕ್ಕಿದ್ದೇ ಇಲ್ಲ ನನಗೆ. ಯವ್ವ ಬೇಡ, ಬಂಗಾರದಂಥ ಸಂಸಾರನ ಹಾಳು ಹಿಡ್ದಿ, ಇನ್ನು ನನ್ನೊಬ್ಬನ ಹಾಳು ಹಿಡಿಬೇಕಂತ ಕೂತೇನು. ನೀ ನನ್ನ ಸಣ್ಣ ಕಡದ ಫ್ರೈ ಮಾಡ್ಕೊಂಡ್ ತಿನ್ನು, ಆದ್ರ ನೀ ಹೇಳಿದಂಗ ಅನ್ನ ತಿನ್ನು ಮನೆಗೆ ದ್ರೋಹ ಬಗ್ಗೆ ಮಗ ನಾ ಅಲ್ಲ. ಬ್ಯಾಡ ತಾಯಿ, ನಿನಗ ಗಟ್ಟಿ ಕಾಲು ಹಿಡ್ಕೋತನವ ಇವ, ನಾನು ಸುಮ್ಮನೆ ಬಿಟ್ಬಿಡು. ಯಾಕೆ ನಮ್ಮಂತ ಅಮಾಯಕ ಹುಡುಗನ ಅಳಗಾಲ ಹಚ್ತೀರಿ ತಾಯಿ? ಬಿಡ್ಬಾರ.
ಮಲ್ಲು? ಕೊನೆಯದಾಗಿ ಹೇಳ್ತಾ ಇದ್ದೀನಿ.
ಏ ಹೋಗ ಬೇ, ತಲೆ ಕಟ್ಟ ತನ್ನಿಂದ ಗುಳಿಗ್ಯಾರ ಹೋಗ ಹೋಗ. ಏ ಬಿಡ ಬೇ.
Wow, fantastic ಫ್ಯಾಂಟಾಸ್ಟಿಕ್.
ಯಾಕ್ರಿ?
ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ನಿನಗೆ ಆಸ್ಕರ ಪ್ರಶಸ್ತಿ ಕೊಡಬೇಕಾಯಿತ. ಏನಂದೆ?
ನನ್ನ ತಂದೆ ತಾಯಿಗಳನ್ನ ದೂರ ಮಾಡಿದ ಕರ್ಮ. ಬಲ್ಲವರೊಂದು ಮಾತು ಹೇಳಿದ್ದಾರೆ, ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ. ಹೆಣ್ ಹೆಣ್ಣೆಂಬ ಮಾಯೆಯ ಬೆನ್ನು ಹತ್ತಿ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಹೇಳು, ನನ್ನ ಜೀವನದಲ್ಲಿ ಈಗ ಯಾಕೆ ಆಟ ಆಡಿದ್ಯಾ?
ಅದು
ಅದು ಏನದು?
ಅದು
ಯಾಕೆ ಯಾಕೆ ನನ್ನ ಜೀವನದಲ್ಲಿ ಈ ರೀತಿ ಮೋಸ ಮಾಡಿದ್ಯಾ ಹೇಳು? ನಿನಗೇನ್ ಬೇಕಾಗಿತ್ತು ನನ್ನಿಂದ? ಏನ್ ಬೇಕಾಗಿತ್ತು?
ನನ್ನನ್ನೇನು ಮಾಡಬೇಡಿರಿ. ಹಣದ ಮೇಲಿನ ವ್ಯಾಮೋಹದಿಂದ ಇದುವರೆಗೂ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾ ಬಂದೆ. ನನಗೆ ದುಡ್ಡು ಬೇಕಾಗಿತ್ತು, ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ನೀವು ಸಿಕ್ರಿ. ನಿಮ್ಮ ಸಂಪತ್ತನ್ನು ದೋಚಿಕೊಂಡು ಹೋಗೋದಕ್ಕೆ ಎಲ್ಲಿ ನಿಮ್ಮ ತಂದೆ ತಾಯಿ ಅಡ್ಡಿ ಹಾಕ್ತಾರೋ ಅಂತ ತಿಳಿದು ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಹೊರಿಸಿ ಮನೆಯಿಂದ ಹೊರ ಹಾಕ್ದೆ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಹಣ ಮತ್ತು ಪರಪುರುಷದ ವ್ಯಾಮೋಹ ಹೆಚ್ಚಾಗಿದ್ದರೆ ನೀನು ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ನನ್ನ ಮನೆಯಿಂದ ಕೊಡ್ತಾ ಇದ್ದೆ. ನಿನಗೆ ಯಾವನು ಬೇಕೋ ಅವನ ಜೊತೆ ಓಡಿ ಹೋಗಬಹುದಿತ್ತು. ಇಲ್ಲ ಸಲ್ಲದ ಅಪವಾದವನ್ನು ನನ್ನ ತಂದೆಯ ಮೇಲೆ ಹೊರಿಸಿ ಈ ಕೈಯಿಂದ ಹೊರಗೆ ಹಾಕಿದ್ಯಾ? ಅಂತ ಪಾಪಿ ನೀನು. ದುಡ್ಡು ದುಡ್ಡಿಗೋಸ್ಕರ ಸೂಳಿ ಊರೋಡಿ ಇಳಿದು ನಿಂತರೆ ಬೇಕಾದಷ್ಟು ದುಡ್ಡನ್ನ ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ನಿನ್ನನ್ನು ನಿನ್ನ ನಾವು ದೇವರು ಸತ್ತ ಕ್ಷಮಿಸಲ್ಲ. ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರಬಾರ್ದು, ಬರ್ಲೇಬಾರ್ದು. ನಿನ್ನನ್ನು ನಾನು ಬಿಡಲ್ಲ, ನಿನ್ನ ಕತ್ತಚಿಗೆ ಸಾಯಿಸಿ ಬಿಡ್ತೀನಿ. ಹಾಗೆ ಸಾಯಬಾರ್ದು, ನರಳಿ ನರಳಿ ಸಾಯಬೇಕು. ಆದ್ರೆ ನೀನು ಮಾಡಿರುವ ತಪ್ಪು ನನ್ನ ತಂದೆ ತಾಯಿಗಳಿಗೆ ಗೊತ್ತಾಗ್ಬೇಕು. ಅವಳು ಎಲ್ಲಿದ್ದಾರಂತ ಹುಡುಕೊಂಡು ಅವ್ರ ಕಾಲಿಗೆ ಬಿದ್ದು ನೀನು ಕ್ಷಮೆ ಕೇಳಬೇಕು, ಕೇಳಲೇಬೇಕು.
ನಾವು ಈ ಕೆಲಸ ಅವಾಗ ಮಾಡಿದ್ದಂದ್ರೆ ಇವನು ಬಳೆ ಹಿಂಗ್ಯಾಕಿರ್ತೈತಿ. ಅದಕ್ಕೆ ಹೇಳುದಪ್ಪ, ಎಲ್ಲಾರು ನಗತೀರಿ, ಚಪ್ಪಾಳಿ ಹೊಡಿತೀರಿ. ನೀವು ಅಂದ ಚಂದ ಬಣ್ಣಕ್ ಮರಳಾಗಿ ಈಗ ಎಂಥವ್ರ ತಂದ್ರ ಅಂದ್ರೆ ಹಿಂಗ ಆಕ್ಕವ್ ಸಂಸಾರ.
ಹಾ, ತಂದೆ ತಾಯಿ ಅಂತವ ಮಾಡ್ಲಿ, ನಮ್ಗೆ ಒಳ್ಳೇದಾಗ್ಲಿದ ಮಾಡಿರ್ತಾರ. ಯಾಕಂದ್ರ ಚಿಕ್ಕವ್ರು ಇರಕ್ಲೆ ನಮ್ಗೆ ಅನ್ನ ಅದನ್ನ ಇದನ್ನ ತಿನ್ನಿಸಿ ಬೆಳೆಸಿ ಜೋಪಾನ ಮಾಡಿರ್ತಾರ. ಅಂದ್ರ ನಮಗೇನು ಯಾವತ್ತು ಕೆಟ್ಟದ್ ಬಗ್ಜಂಗಿ ಬಗ್ಯಂಗಿಲ್ಲ ಅವ್ರು. ನಮಗೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರ್ತಾರ. ಯಾವತ್ತು ಹೆತ್ತ ತಾಯಿ ಹೆತ್ತ ತಂದೆ ನಮಗೆ ಏನು ಮಾಡ್ತಾನೋ ಅದ ಸರಿ ಇರ್ತೈತಿ. ಅವ್ರ ಪ್ರಕಾರನ ನಡ್ರಿ. ಅದು ಇದು ಬಿಟ್ಟಗ ಇವು ನಾಟ ನಡು ಹೋಗು, ಇವು ಬೆಕ್ಕ ಇರ್ತಾವಲ್ಲ, ಇವು ಇವು ಹಿಡ್ಕೊಂಬಂದ್ರಿ ನಮ್ಮ ಮನೆಗ ಈಗ ಆಗೈತೆ ನೋಡಿದು ಹಿಂಗ ಆಕ್ಕವು. ಏನಾರ ಉದ್ಧಾರ ಆಗ್ರಿ. ನಾನ ಆಗಿಲ್ಲ, ನಿಮ್ಗೇನು ಹೇಳಿ? ಹ್ಞೂ, ನಾನ ಬದ್ನಿಕಾಯಿ ತಿನ್ನೋದು ನಿಮಗೆ ಪುರಾಣ ಹೇಳಕತ್ತೀನಿ ನೋಡು. ನಾನು ಬದಲಾಕನು, ನೀನು ಬದಲಾಗ್ರಿ ಇಲ್ಲಿವರೆಗೆ.